ಪುಕ್ಕಟೆ ಭಾಗ್ಯಗಳನ್ನು ನೋಡಿರೋ ನಮಗೆ ಈ ಥರದ ಕಾರ್ಯಕ್ರಮಗಳು ತುಂಬ ಇಷ್ಟ ಆಗ್ತವೆ. ಲಾಸ್ಟ್ ಒನ್ ಮಂತ್ ಬ್ಯಾಕು ಇದೇ ಬೆಂಗಳೂರಿನಲ್ಲಿ ನಾನು ಒಬ್ಬರು ಶಾಸಕರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಒಂದು ನೂರ ಎಂಬತ್ತು ಜನ ಟಿ ಬಿ ಪೇಷಂಟ್ಗಳಿಗೆ ಅವರು ಫುಡ್ ಕಿಟ್ಗಳನ್ನು ಕೊಡ್ತಾರಂತೆ ಪ್ರತಿ ತಿಂಗಳ. ಅದರಲ್ಲಿ ತುಂಬ ಜನ ರಿಕವರಿ ಆಗ್ತಾರೆ. ರಿಕವರಿ ಆದವರು ಒಂದು ಐದು ತಿಂಗಳು ಆರು ತಿಂಗಳು ಮೆಡಿಸನ್ನು ಮತ್ತು ಫುಡ್ ಕಿಟ್ ತೊಗೊಂಡು ರಿಕವರಿ ಆದವರು ಡ್ರಾಪ್ ಆಗ್ತಾರೆ, ಇನ್ಯಾರೋ ಹೊಸಬ್ರು ಜಾಯ್ನ್ ಆಗ್ತಿರ್ತಾರೆ. ಪ್ರತಿ ತಿಂಗಳ ಒಂದು ಆವರೇಜು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಆ್ಯಡ್ ಆಗ್ತಾರೆ. ಸರ್, ಏನು ಮಾಡ್ಲಿಕ್ಕೆ ಬರಲ್ಲ, ಬಟ್ ನಾವು ಅದನ್ನು ಮಾಡ್ತಿದ್ದೀವಿ ಅಂತೇಳಿ. Tejasvi Surya ಅವರು ಅದೇ ಕೆಲಸ ಮಾಡ್ತಿದ್ದಾರೆ. ಮೂರು ಸಾವಿರ ಜನ ಮಕ್ಕಳಿಗೆ ಎಜುಕೇಷನ್ ಆಗಲಿಕ್ಕೆ ಸ್ಕಾಲರ್ಶಿಪ್ನ ಕೊಡೋದಿದೆಯಲ್ಲ, ಸೊ ಅದು ಸುಲಭದ ಕೆಲಸ ಅಲ್ಲ. ಸೊ ಅದಕ್ಕೊಂದು ಸಂಘಟನಾತ್ಮಕವಾಗಿ ಒಂದು ಒಳ್ಳೆಯ ದೃಷ್ಟಿಕೋನದಿಂದ ಇಟ್ಕೊಂಡು ನಾವು ಪ್ಲಾನ್ ಮಾಡಿದರೆ ಆಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಇದು. ಪ್ರತಿಯೊಬ್ಬ ಎಂ ಪಿ ಎಮ್ ಎಲ್ ಎಗೆ ಅವಕಾಶಗಳಿರ್ತವೆ, ಕಾಂಟ್ಯಾಕ್ಟ್ ಇರುತ್ತೆ, ತುಂಬ ಜನ ಅವ್ರ ಮಾತನ್ನು ಕೇಳ್ತಾರೆ. ಅವ್ರದ್ದೇ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿನಲ್ಲಿ ತುಂಬ ದೊಡ್ಡ ದೊಡ್ಡ ಕಂಪನಿಗಳು ಎಲ್ಲರೂ ಎಸ್ಟಾಬ್ಲಿಷ್ ಆಗಿರ್ತಾರೆ. ಇವ್ರು ಒಂದು ಮಾತು ಹೇಳಿದ್ರೆ ಅವರು ಆರಾಮಾಗಿ ಅದನ್ನ ನಡ್ಸ್ಕೊಡ್ಲಿಕ್ಕೆ ರೆಡಿ ಇರ್ತಾರೆ. ಬಟ್ ಆದರೆ ಅದನ್ನ ಮಾಡ್ಲಿಕ್ಕೆ ಒಂದು ಸಂಕಲ್ಪ ಬೇಕು ಅನ್ನೋ ಸಂಕಲ್ಪ ಬೇಕು. ಆ ಸಂಕಲ್ಪ ಇರೋದ್ರಿಂದ ಈ ಕೆಲಸ ತುಂಬ ಚೆನ್ನಾಗಿ ಆಗ್ತಾ ಇದೆ. ಸೊ ನಾನು ಎಲೆಕ್ಷನ್ ಗೆದ್ದಾಯ್ತು, ನನಗೆ ಈಗ ಆಲ್ರೆಡಿ ನಾನು ಥರ್ಡ್ ಟೈಮ್ ಎಂ ಪಿ, ನಾನು ಆರಾಮಾಗಿರ್ಬೋದು, ಜನ ಓಟ್ ಹಾಕ್ತಾರೆ ಅನ್ನೋ ಮನೋಭಾವ ಬಂದು ಸೈಲೆಂಟಾಗಿ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ ಅದರಿಂದ. ಸೊ ಪ್ರತಿ ಕ್ಷಣ ಜನರಿಗೋಸ್ಕರ ಜನರಿಗಾಗಿ ಕೆಲಸ ಮಾಡೋದಿದೆಯಲ್ಲ, ಸೊ ಅದೊಂದು ಅದ್ಭುತವಾದಂಥ ಸಂಘಟನೆ ನಾನು ಅನ್ಕೊಳ್ತೀನಿ. ಆ ಕೆಲಸವನ್ನು Tejasvi Surya ಅವರು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಎಲೆಕ್ಷನ್ ಟೈಮ್ನಲ್ಲಿ ದುಡ್ಡು ಖರ್ಚು ಮಾಡಿ ಗೆಲ್ಲೋದು ಮುಖ್ಯ ಅಲ್ಲ, ಆದರೆ ಎಲೆಕ್ಷನ್ನ ವರ್ಗೂನು ಕೂಡ ಜನರನ್ನ ರೆಡಿ ಇಟ್ಕೊಂಡು ಜೊತೆಗಿಟ್ಕೊಂಡು ಜೊತೆಗೆ ಕರ್ಕೊಂಡು ಹೋಗೋದಿದೆಯಲ್ಲ, ಸೊ ಅದೊಂದು ನಿಜವಾದಂಥ ಸಮಾಜ ಸೇವೆ, ನಿಜವಾದ ರಾಜಕಾರಣ ಅದು. ಆದರೆ ರಾಜಕಾರಣಿಗಳು ರಾಜಕಾರಣನೇ ಉಸಿರಾಗಿಟ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಇವರು Tejasvi Surya ಅವರು ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಬ್ಬ ಸಿ ಇ ಒ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಖುಷಿ ವಿಚಾರ ಅದು. ಸೊ ನಾನು ಅವ್ರಿಗೆ ಅದನ್ನ ಆ ವಿಷಯದಲ್ಲಿ ಅಭಿನಂದನೆಗಳನ್ನ ಸಲ್ತೀನಿ ಸಲ್ಲಿಸ್ತೀನಿ.